ನೋಡಿ ಸ್ವಾಮಿ, ನಾವಿರೋದು ಹೀಗೆ. ನೋಡಿ ಸ್ವಾಮಿ, ನೋಡಿ ಸ್ವಾಮಿ, ನೋಡಿ ಸ್ವಾಮಿ, ನೋಡಿ ಸ್ವಾಮಿ.
ನಮಸ್ತೆ ವೀಕ್ಷಕರೇ, ಮಾಲೂರು ತಾಲೂಕು ಕೋಲಾರ ಜಿಲ್ಲೆ ಬಸ್ ನಿಲ್ದಾಣದ ಹತ್ತಿರ ಮಾಲೂರು ಟು ಹೊಸೂರು ಮುಖ್ಯ ರಸ್ತೆ ಡಾಂಬರೀಕರಣ ಕಿತ್ತು ಹೋಗಿರೋದ್ರಿಂದ ಪ್ರತಿನಿತ್ಯ ಸಾವಿರಾರು ವಾಹನಗಳು ರಸ್ತೆಯುದ್ದಕ್ಕೂ ಧೂಳು ತುಂಬಿ ಚಲಿಸುತ್ತಿರುತ್ತವೆ. ಈ ಸಂದರ್ಭದಲ್ಲಿ ಈ ಡಾಂಬರು ಕಿತ್ತು ಹೋಗಿರುವಂತಹ ಜಾಗದಲ್ಲಿ ಧೂಳು ಬರ್ತಿದೆ. ಸ್ಥಳೀಯರು ಮತ್ತು ಸಾರ್ವಜನಿಕರಿಗೆ ಆರೋಗ್ಯ ಹಾಗೂ ಶ್ವಾಸಕೋಶದ ತೊಂದರೆಯಾಗ್ತಿದೆ. ಆದ್ರಿಂದ ಅಲ್ಲಿಯೇ ಇರತಕ್ಕಂಥ ರಸ್ತೆ ಪಕ್ಕದಲ್ಲಿ ರೈತ ಪ್ರಕಾಶ್ ಬಿನ್ ಕೃಷ್ಣಪ್ಪ ಅವರ ಎರಡು ಎಕರೆ ಜಮೀನಿನಲ್ಲಿ ಮೆಣಸಿನಕಾಯಿ ಹಾಗೂ ಬಜ್ಜಿ ಮೆಣಸಿನಕಾಯಿ ಸುಮಾರು ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಬೆಳೀತಿದ್ದಾರೆ. ಆದರೆ ಪ್ರತಿನಿತ್ಯ ಆ ಧೂಳಿನಿಂದ ರೋಗ ರುಜಿನಗಳು ಬರಲು ಆರಂಭಿಸಿದೆ. ಹೀಗಾಗಿ ಬಡ ರೈತನಿಗೆ ತುಂಬಾ ನಷ್ಟವಾಗ್ತಿದೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಈ ಕೂಡಲೇ ಎಚ್ಚರಿಕೆಯನ್ನು ವಹಿಸಬೇಕು. ಧೂಳು ಮುಕ್ತ ರಸ್ತೆಯನ್ನಾಗಿ ಪರಿವರ್ತಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಸಾಮಾಜಿಕ ಹೋರಾಟಗಾರ ಲಕ್ಕೂರು ವೆಂಕಟೇಶ್ ಆಗ್ರಹ ಮಾಡಿದ್ದಾರೆ. ವರದಿ ಲಕ್ಕೂರು ವೆಂಕಟೇಶ್, ಹೋರಾಟಗಾರರು.
ಏನಿವತ್ತು ಮಾಲೂರು ತಾಲೂಕು ಚುಡುಗೊಂಡಳ್ಳಿ ಗ್ರಾಮದ ಬಸ್ ನಿಲ್ದಾಣದ ಹತ್ರ ಏನು ಆ ರಸ್ತೆ ಆ ರಸ್ತೆ ಚೆನ್ನಾಗಿರೋ ರಸ್ತೆಯನ್ನು ಕಿತ್ತಾಕಿ ಈ ಏನು ಧೂಳು ಬರ್ತಾ ಇದೆ. ಆ ರಸ್ತೆಯಲ್ಲಿ ಯಾರೂ ಓಡಾಡೋಕ್ಕಾಗ್ತಾ ಇಲ್ಲ. ಆ ಪೆಟ್ರೋಲ್ ಬಂಕ್ ಬಳಿ ಆ ಎರಡು ಎಕರೆಗೆ ಕ್ಯಾಪ್ಸಿಕಮ್ ಮತ್ತು ಬಜ್ಜಿ ಮೆಣಸಿನಕಾಯನ್ನು ಬೆಳೆ ಹಾಕಿದ್ದಾರೆ. ರೈತರು ತುಂಬ ಸಾಲಗಳನ್ನು ಮಾಡಿಕೊಂಡು ಬೆಳೆ ಮಾಡ್ತಾರೆ. ಆದರೆ ಆ ಧೂಳಿಂದ ಅಲ್ಲಿ ಬರ್ತಕ್ಕಂಥ ವಾಹನಗಳು ಬಹುತೇಕವಾಗಿ ಇಲ್ಲಿ ಈ ಹೊಸೂರು ಟು ಮಾಲೂರು ಅಂತಾರಾಜ್ಯ ಇರೋದ್ರಿಂದ ಬಹುತೇಕವಾಗಿ ಇಲ್ಲಿ ವಾಹನಗಳನ್ನು ಚ ವಾಹನಗಳು ಚಲ ಚಲಿಸ್ತಾ ಇದ್ದಾವೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಆ ಬೆಳೆಗೆ ತುಂಬ ಏನು ಒಂದು ರೋಗ ರುಜಿನಗಳು ಬರ್ತಾ ಇದೆ. ಹತ್ತು ಲಕ್ಷ ಆ ಬೆಳೆ ಬೆಳೆಯೋದಕ್ಕೆ ಆ ಸಣ್ಣ ರೈತ ಹಾಕಿದ್ದಾನೆ. ಆದರೆ ಬೆಳೆ ಬ ಬರೋ ಸಂದರ್ಭದಲ್ಲಿ ಇಂಥ ಒಂದು ರೋಗ ರುಜಿನಗಳು ಬರ್ತಾ ಇದೆ. ಆ ಪರದೆ ಕಟ್ಟಿದ್ದಾರೆ, ಆ ಪರದೆ ಕಟ್ಟಿದ್ರು ಕೂಡ ಆ ಧೂಳು ಬರ್ತಾ ಇದೆ. ಹಂಗಾಗಿ ಅವಳ ಅವರ ಒಂದು ಅಳಲು ಏನಿದೆ, ಈ ಸಂಬಂಧಪಟ್ಟ ಅಧಿಕಾರಿಗಳು, ನಮ್ಮ ನಾನು ನಮ್ಮ ನಾಳುವ ಪ್ರಜಾ ಜನಪ್ರತಿನಿಧಿಗಳು ಈಗಲಾದರೂ ಎಚ್ಚೆತ್ಕೊಂಡು ಆ ಗುಂಡಿಗಳನ್ನು ಮುಚ್ಚಿ ಹೆಂಗಿತ್ತೋ ರಸ್ತೆ ಮೊದಲು ಹೆಂಗಿತ್ತೋ ಅದೇ ರೀತಿ ಮಾಡಬೇಕಂತ ಈ ಸಂದರ್ಭ ಹೇಳ್ತಾ ಇದ್ದೀನಿ. ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಳ್ದರೆ ಇದ್ರೆ.